Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಒಟ್ಟಾರೆ ಅಕ್ಟೋಬರ್ನಾಗ ನಡುವ DCC bank ಚುನಾವಣೆ ತೊಡೆ ಮಂದಿ ನಿದ್ದಿಗೆಡ್ಸೈತಿ. ಹಾಲಿ ನಿರ್ದೇಶಕರ ಅವರು ಗೊಂದಲದಾಗದಾರ, BJP ಪಕ್ಷದವರು ಗೊಂದಲದಾಗದಾರ, ಕಾಂಗ್ರೆಸ್ನವರು ಗೊಂದಲದಾಗದಾರ. ಒಟ್ಟಾರೆ ನಾವು ಯಾವ ರೀತಿ ಅಲ್ಲಿ ನಿರ್ದೇಶಕರಾಗಬೇಕು, ಯಾವ ರೀತಿ ನಾವು PKPSನ ನಮ್ಮ ಕಡೆ ಒಲಿಸ್ಕೋಬೇಕನ್ನೋದ ಭಾಳಷ್ಟು ನಾಯಕರ ಪ್ರಯತ್ನಗಳು ಮಾಡತ್ತಾರ. ಒಂದು ಕಡೆ ಬಾಲಚಂದ್ರ ಜಾರಕಿಹೊಳಿ ಅವರ ನಾವು ಪಕ್ಷಾತೀತವಾಗಿ ಮಾಡ್ತೀವಿ, 13 ಸೀಟ ನಮ್ಮ ವಾರಿಸ್ ಬರ್ತಾವೆ, ಯಾರ ಇಲೆಕ್ಷನ್ ಮಾಡ್ರು ಅಂತ ಒಂದು ಕಡೆ ಹೇಳ್ತಾರೆ. ಒಂದು ಕಡೆ ರಮೇಶ್ ಕತ್ತಿ ಅವರ ಯಾವುದೇ ಪರಿಸ್ಥಿತಿಯೊಳಗೆ DCC bank ಅಧ್ಯಕ್ಷ ನಾನೇ ಆಗ್ತೇನೆ ಅಂತ ಹೇಳ್ತಾರೆ. ಇವತ್ತಿನ ಮಟ್ಟ ಲಕ್ಷ್ಮಣ್ ಸವದಿ ಅವರಾತು, ಜೊಲ್ಲೆ ಅವರಾತು, ಹಾಲಿ ನಿರ್ದೇಶಕರ ಇವತ್ತು ಅವ್ರು ಯಾರೂ ಏನೂ ಮಾತಾಡೋಕ್ಕೆ ತಯಾರಿಲ್ಲ. ಈ ನಡುವ ನಾವು ಮೊನ್ನೆ ಒಂದು ಎಪಿಸೋಡ್ ಮಾಡಿದಾಗ ಯಾರು ಆಕಾಂಕ್ಷಿಗಳು ಬಿಟ್ಟಿದ್ರೆ ಹೇಳ್ರಂತ ನಾವೊಂದು ಎಪಿಸೋಡ್ ಮಾಡಿದ್ದು. ನಮ್ಮ ಸಾಬ ಒಂದು ವರದಿ ತಂದಾನ, ಅಚ್ಚರಿ ಹೆಸರದ. ಯಾಕಂದ್ರೆ ಆ ಒಬ್ಬ ಯುವಕ ತಮ್ಮ ಮನೆಗೆ ಬಂದಂಥ ಎಲ್ಲ ಕಾರ್ಯಕರ್ತರಿಗೆ ನಯ ವಿನಯದಿಂದ ಮಾತಾಡ್ತಾನೆ. ಎಲ್ಲರೇ ಅವ್ನು ಹೋಗುತ್ನಾಗ ಹಾದ್ಯಾಗ ಯಾರ ಪರಿಚಯಸ್ಥರ ಕೈ ಮಾಡ್ರೆ ಗಾಡ್ಯಾಗಿಂದ ಇಳ್ದ ಅವ್ರ ಕುಶಲೋಪಚಾರಿ ವಿಚಾರ ಮಾಡ್ತಾನೆ. ಅವ್ರ ತಾಯಿಯವರ ಬೆಳಗಾವಿ ಒಳಗೆ ಇಲ್ದಾಗ ಮನೆಗೆ ಬಂದವ್ರನ್ನ ಕಾರ್ಯಕರ್ತರಾಗಲಿ ಯಾರ ಕೆಲಸಕ್ಕೆ ಬಂದವ್ರಿಗಾಗಲಿ ತನಗೆ ತಿಳಿದ ಮಟ್ಟಿಗೆ ಆ ಕೆಲಸ ಮಾಡಿಬಿಡಕ್ಕೆ ಗುದ್ದಾಡ್ತಿರ್ತಾನೆ. ಬೆಳಿಗ್ಗೆ 7 ಗುಡ್ದ ಬೆಳಗಾವಿ ಒಂದು ಲೋಕಸಭಾ ಏರಿಯಾದ ಯಾವುದೇ ಸಮಸ್ಯೆಗಳನ್ನ ತೊಗೊಂಬಂದ್ರೆ ಅಲ್ಲಿ ಹೋಗಿ ಅಟೆಂಡ್ ಮಾಡ್ತಾನೆ. ಅಧಿಕಾರಿಗಳು ಕೂಡ ಸಂಪರ್ಕದಾಗ ಅದಾನ, ಕಾರ್ಯಕರ್ತರು ಕೂಡ ಸಂಪರ್ಕ ಅದಾನ. ಮತ್ತೊಂದು 15 ವರ್ಷದಿಂದ ಕಾಂಗ್ರೆಸ್ನಾಗ ಸಕ್ರಿಯವಾಗಿರುವಂಥ ಮೃಣಾಲ್ ಹೆಬ್ಬಾಳ್ಕರ್ ಇವತ್ತು ಬೆಳಗಾವಿ ತಾಲೂಕಾ PKPSದಿಂದ ನಾನು ನಿಂದಿರ್ತೇನಂತ ಈಗಾಗಲೇ ಕ್ಯಾನ್ವಾಸ್ ಶುರು ಮಾಡಿದ್ದಾರೆ. ಒಟ್ಟಾರೆ 5 ವರ್ಷದ ಹಿಂದನ ಚನ್ನರಾಜ್ ಹಟ್ಟಿಹೊಳಿ ಅವರ ನಿಂದ್ರಾಕೆಲ್ಲ ತಯಾರಿ ಮಾಡ್ಕೊಂಡಿದ್ರು ಬೆಳಗಾವಿ ತಾಲೂಕಿನಿಂದ. ಕೊನೆ ಗಳಿಗೆ ಒಳಗೆ ಯಾರು ಹಿರಿಯರ ಮಾತು ಕೇಳ್ರು ಹಿಂದೆ ಸರಿದು ಬಿಟ್ರು. ಆದರೂ ನಿರಂತರವಾಗಿ ಬೆಳಗಾವಿ PKPS ಒಂದು ಅಧ್ಯಕ್ಷರಾಕ ಸೆಕ್ರೆಟ್ರಿಗಳ ಅಲ್ಲಿಯ ನಿರ್ದೇಶಕರ ಜೊತೆ ಸಂಪರ್ಕ ಹೊಂದಿರುವ ಇವತ್ತು ಹೆಬ್ಬಾಳ್ಕರ್ ಕುಟುಂಬ ಮೃಣಾಲ್ ಹೆಬ್ಬಾಳ್ಕರ್ ಅವರ ಚುನಾವಣೆ ಕಣಕ್ಕೆ ಇಳಿಯುವುದಂಕೆ ನಕ್ಕಿ ಆದಂಗೆ ಆಗೈತೆ ಅಂತ ಮಾತಾಡತ್ತಾರೆ ಜನ.
ಆ ಬಗ್ಗೆ ಚನ್ನರಾಜ್ ಹಟ್ಟಿಹೊಳಿಯವರು ಸಕ್ರಿಯವಾಗಿ ಬೆಳಗಾವಿ ತಾಲೂಕಿನ ಎಲ್ಲ ಅಧ್ಯಕ್ಷರ, ಉಪಾಧ್ಯಕ್ಷರ, ಅಲ್ಲಿ ನಿರ್ದೇಶಕರು ಕೂಡ ಸಂಪರ್ಕದಾಗ ಅದಾರಂತೂ ಸುದ್ದಿ ಬರತೈತೆ ನಮ್ಮ ಸಾಬ್ ತಂದು ವರದಿ ಪ್ರಕಾರ. ಒಟ್ಟಾರೆ ಒಂದು ಕಡೆ ಪಕ್ಷದ ಆಧಾರ ಮ್ಯಾಗ ಆಗುದತ್ತಂದ್ರೆ ರಾಹುಲ್ ಗಾಂಧಿಯನ್ನು ಕಾಂಗ್ರೆಸ್, ರಾಹುಲ್ ಜಾರಕಿಹೊಳಿಯನ್ನು ಕಾಂಗ್ರೆಸ್, ಆಮ್ಯಾಗ ಮೃಣಾಲ್ ಹೆಬ್ಬಾಳ್ಕರ್ ಅವರು ಕಾಂಗ್ರೆಸ್. ಅವಾಗ ಏನು ಅಲ್ಲಿ ನಿರ್ಣಯ ತಗೋತಾರೋ ನೋಡ್ಬೇಕು. ಏನು ಇಲೆಕ್ಷನ್ ಆಗ್ತೈತೋ, ವಿರೋಧ ಮಾಡ್ತಾರೋ, ಏನು ಮಾಡ್ತಾರೋ ನೋಡ್ಬೇಕು. ಒಟ್ಟಾರೆ ಈ ಮೃಣಾಲ್ ಹೆಬ್ಬಾಳ್ಕರ್ ಅಂತೂ ಸಕ್ರಿಯವಾಗಿ ಬೆಳಗಾವಿ ತಾಲೂಕಿನ್ಯಾಗ ಒಂದು ಆ ಸೊಸೈಟಿಯ ನಿರ್ದೇಶಕರ ಮನಸ್ಸು ಒಲಿಸಿಕೊಳ್ಳೋದ್ರಾಗ ನಿರತಾಗಿದಾರಂತ ನಮ್ಮ ಸಾಬ್ ತಂದು ವರದಿ ನಿಮ್ಮ ಮುಂದೆ ಇಡತ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.